ಪ್ರಾರಂಭ. ನಿಮ್ಮ ಇಷ್ಟಾರ್ಥಗಳು ಕೇವಲ ಒಂದು ತಿಂಗಳ ಒಳಗಡೆ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗ್ಬಿಡುತ್ತೆ, ಗೊತ್ತಾಯ್ತಲ್ಲ? ಹಾಗಾಗಿ ನೀವೇನು ಮಾಡ್ತಾ ಇರಬೇಕು, ಕಲಿತಾ ಹೋಗಬೇಕು. ನೀವೆಲ್ಲಿ ಬೀಳ್ತೀರಾ ಅಲ್ಲಿ ನೀವು ಕಲಿಬೇಕು. ಏನು ಆ ಒಂದು ತಂತ್ರ ಅಂತ ನಾನು ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡ್ಕೊಳ್ಳಿ. ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಗೆ ಬರುತ್ತೆ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚೈದ್ಮಹಿಷ್ಟಪತ್ನಿ ಚ ಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಿತ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಗಳ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡುತ್ತಂದರೆ, ವಾಯು ವಿಕಾರ ಅಂತಲ್ಲ. ವಾಯು ವಿಕಾರ ಅಂತಂದರೆ ಏನು ಅಂತಂದರೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಇಂದ ಕೈ ಕಾಲು ನೋವು ಆಗುವಂಥದ್ದು, ಸೊಂಟ ನೋವು ಆಗುವಂಥದ್ದು, ಇದೆಲ್ಲ ಏನಂತ ದೇಹದಲ್ಲಿರುವಂಥ ಅನಾವಶ್ಯಕವಾದಂಥ ಅಪಾನವಾಯು ಬೇರೆ ಬೇರೆ ಕಡೆ ಎಲ್ಲ ಸಂಚಾರ ಆಗ್ಬಿಡ್ತದೆ. ಆವಾಗ ಆ ಒಂದು ಜಾಗದಲ್ಲಿ ಹೋಗಿ ಸೇರಿಕೊಂಡು ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಮಾಡೋದಕ್ಕೆ ಬಿಡೋದಿಲ್ಲ. ಆವಾಗ ನಿಮ್ಗೇನಾಗ್ತದೆ, ಇದನ್ನು ವಾಯು ವಿಕಾರ ಅಂತ ಹೇಳ್ತಾರೆ. ಈ ವಾಯು ವಿಕಾರ ಅಲ್ಲೇ ಕೂತ್ಕೋತು ಅಂದರೆ ಆ ಒಂದು ಭಾಗದಲ್ಲಿ ನೋವು ಬರುತ್ತೆ, ಗೊತ್ತಲ್ಲ. ಈ ಇರಿಟಬಲ್ ಬೌಂಡ್ ಸಿಂಡ್ರೋಮ್ ಅಂತ ಹೇಳ್ತಾರೆ, IBS ಅಂತ ಹೇಳ್ತಾರೆ, ಗೊತ್ತಲ್ಲ. ಇದಕ್ಕೂ ಕೂಡ ಅಪಾನವಾಯುನೇ ಕಾರಣ. ಅದಕ್ಕೋಸ್ಕರ ಈ ವಾಯು ವಿಕಾರ ನಿವಾರಣೆ ಆಗಬೇಕು ಅಂದರೆ ಯಾವ ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂದರೆ, ನೀವು ವಾಯು ಮುದ್ರೆಯನ್ನೇ ಮಾಡಿ ನೋಡಿ. 15 ನಿಮಿಷಗಳ ಕಾಲ ಮಾಡಿ. ಪ್ರತಿದಿನ ಹೆಬ್ಬೆರಳು ಪ್ಲಸ್ ತೋರ್ಬೆರಳು, ತೋರ್ಬೆರಳು ಸಂಪೂರ್ಣವಾಗಿ ಮಾಡಿಸ್ಬೇಕು. ಮಧ್ಯದ ಬೆರಳು, ಉಂಗುರದ ಬೆರಳು, ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಈ ವಾಯು ವಿಕಾರವನ್ನು 15 ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ತುಂಬ ಚೆನ್ನಾಗಿ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. ಇನ್ನು ಜೀವನದಲ್ಲಿ ಸಮಸ್ಯೆಗಳಾಗ್ತಾನೆ ಇರ್ತವೆ. ಜೀವನದಲ್ಲಿ ಬೀಳ್ತಾ ಇರಬೇಕು, ಹೇಳ್ತಾ ಇರಬೇಕು, ಕಲಿತಾ ಇರಬೇಕು, ಬೆಳೀತಾ ಇರಬೇಕು ಅಂತ ಒಂದು ಗಾದೆ ಇದೆ. ಅಂದರೆ ಜೀವನದಲ್ಲಿ ಪ್ರತಿ ಸರಿ ನಾವು ಬೀಳ್ತಾನೆ ಇರ್ತೀವಿ. ಬೀಳೋವಂಥದ್ದೇನು ಗೊತ್ತಾ, ಅದು ಒಂದು ಫಸ್ಟ್ ನಮಗೆ ಸಕ್ಸಸ್ ಅಂತೂ ಸಿಗೋದಿಲ್ಲ. ಇವಾಗ ಎಕ್ಸಾಂಪಲ್, ನಾವೊಂದು ಕವಿತೆ ಬರೀಬೇಕಾದ್ರೆ ಒಂದೇ ಸರಿ ಕವಿತೆ ಬರಲ್ಲ. ಒಂದು ಸರಿ ಬರಿತೀವಿ, ಆಮೇಲೆ ಅರ್ಧ ಬಿಸಾಕ್ತೀವಿ, ಮತ್ತೆ ಇನ್ನೊಂದು ಸರಿ ಬರ್ತೀವಿ, ಅವಾಗ ಬಿಸಿ ಮೂರನೇ ಸರಿ ಡ್ರಾಫ್ಟ್ ಅಂತ ಹೇಳ್ತಾರೆ, ಸುಮ್ಮನೆ ರಫ್ ಕಾಪಿ ಅಂತ. ಅದೇ ರೀತಿ ನೀವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೆ ಫಸ್ಟು ನಿಮಗೆ ಸಿಗುವಂಥದ್ದೇ ಫೇಲ್ಯೂರು, ಪಾಸ್ ಸಿಗಲ್ಲ.
ಅಕಸ್ಮಾತ್ ನೀವು ಸಕ್ಸಸ್ ಆಯಿತು ಅಂತ ಅನ್ಕೋತೀರ, ಆದರೆ ಒಂದು 20 to 30% success ಆಗಿರುತ್ತೆ, ಇನ್ನು 100% ಆಗಬೇಕಾಗಿರೋದು ತುಂಬ ಇದ್ದೇ ಇರುತ್ತೆ, ಗೊತ್ತಲ್ಲ. ಹಾಗಾಗಿ ಜೀವನದಲ್ಲಿ ನೀವು ಬೀಳ್ತಾ ಇರಬೇಕು, ಮತ್ತೆ ಎದೊಳ್ಬೇಕು, ಗೊತ್ತಲ್ಲ. ಮತ್ತು ಈ ಜೀವನದಲ್ಲಿ ಬೀಳ್ತಾ ಇತ್ತು ಅಂತಂದರೆ ನೀವು ಕಲೀಬೇಕು. ಅಯ್ಯೋ ನಂಗೆ ಸಮಸ್ಯೆ ಆಗೋಯ್ತು ಅಂತ ಸುಮ್ಮನೆ ಕೂತ್ಕೊಬಿಡ್ತು, ಅಯ್ಯೋ ನಂಗೆ ಆಗಲ್ಲ ಅಂತ ಸುಮ್ಮನೆ ಕೂತ್ಕೊಬಿಡ್ತು ಅಂತ ನೆಗೆಟಿವ್ ಯೋಚನೆ ಮಾಡ್ತು ಅಂತಂದರೆ ಮತ್ತೆ ನೀವು ಮಾಡೋದಕ್ಕೆ ಆಗೋದಿಲ್ಲ. ಗೊತ್ತಾ? ಎಲ್ಲರೂ ಸುಲಭವಾಗಿರೋದನ್ನೇ ಮಾಡ್ಕೋತಾರೆ, ಅದು ಆರ್ಡಿನರಿ ಪರ್ಸನ್ ಆಗುತ್ತೆ. ಎಲ್ಲರಿಗೂ ಸುಲಭವಾಗಿ ಸಿಗುವಂಥದ್ದು, ಗೊತ್ತಾ? ಅದು ಆರ್ಡಿನರಿ ಪರ್ಸನ್ ಆಗ್ಬಿಡ್ತೀರ ನೀವು, ಗೊತ್ತಲ್ಲ. ಅಂದರೆ ಆರ್ಡಿನರಿ ಪರ್ಸನ್ನು ಆಗಬಾರ್ದು, ನೀವು ಎಕ್ಸ್ಟ್ರಾರ್ಡಿನರಿ ಪರ್ಸನ್ ಆಗಬೇಕು ಅಂದರೆ ಕಷ್ಟವಾಗಿರೋದು ನೀವು ಮಾಡಬೇಕು, ಆವಾಗಲೇ ನೀವು ಬೆಳೀತಾ ಹೋಗುವಂಥದ್ದು. ನೀವು ಬೆಳಿಬೇಕು ಅಂದರೆ ಕಷ್ಟವಾಗಿರುವಂಥ ಒಂದು ಕೆಲಸವನ್ನು ಮಾಡಬೇಕು, ಅದನ್ನು ಇಷ್ಟಪಡಬೇಕು, ಅದನ್ನು ಸುಲಭ ಮಾಡ್ಕೋಬೇಕು, ಆವಾಗಲೇ ನೀವು ಬೆಳೆಯೋಕೆ. ಯಾರೋ ಮಾಡದಿದ್ದನ್ನು ಕೆಲಸವನ್ನು ನೀವು ಮಾಡಿತ್ತು ಅಂತಂದರೆ ನೀವು ವಿಭಿನ್ನವಾದಂಥ ವ್ಯಕ್ತಿ ಆಗ್ತೀರ. ಇನ್ನು ಹಣಕಾಸಿನ ಸಮಸ್ಯೆಗೆ ತಲೆನೇ ಕೆಡಿಸ್ಕೊಬಿಡಿ. ನಮ್ಮ ಹತ್ರ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತ ಇದೆ, ಗೊತ್ತಲ್ಲ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂತಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂದರೆ ನಿವಾರಣೆ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ಅದು ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ತಲೆನೇ ಕೆಡಿಸ್ಕೊಬೇಡಿ. ಬಿಸ್ನೆಸ್ಸು ಪ್ರಾಫಿಟ್ ಬರ್ತಾಯಿಲ್ಲ, ಬರ್ತಾ ಬರ್ತಾ ಲಾಸ್ ಆಗ್ತಾದೆ, ಎಷ್ಟೇ ಕಷ್ಟಪಟ್ಟು ದುಡ್ಡೇ ಉಳ್ಸೋಕ್ಕಾಗ್ತಾಯಿಲ್ಲ ಗುರುಗಳೇ, ಮಕ್ಕಳ ಎಜುಕೇಷನ್ ಮಾಡ್ಸೋಕ್ಕಾಗ್ತಾಯಿಲ್ಲ, ಮಕ್ಳಿಗೆ ಮದುವೆ ಮಾಡ್ಬೇಕು ಒಂದು 15 ಲಕ್ಷ ಖರ್ಚಾಗುತ್ತೆ, ಮಕ್ಳಿಗೆ ಆಸ್ತಿ ಪಾಸ್ತಿ ಅಂತ ಏನೂ ಮಾಡೇ ಇಲ್ಲ, ಒಡವೆ ಗಿಡವೆ ಅಂತ ನಾವೇನೂ ಮಾಡಿಸ್ಕೊಳ್ಳೋಕ್ಕೆ ಆಗಿಲ್ಲ. ಮತ್ತು ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಕಾರ್ಗೆ ನಾವು ಬುದ್ಧಿ ಹೇಳ್ತಾ ಇದ್ವಿ, ಏಯ್ ಜೀವನದಲ್ಲಿ ಮುಂದೆ ಬಂದ, ಇವಾಗ ಅವ್ರು ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ, ಒಡವೆಗಳು ಮಾಡಿಸ್ಕೊಂಡಿದ್ದಾರೆ, ಮತ್ತು ಆಸ್ತಿ ಪಾಸ್ತಿ ಮಾಡಿದ್ದಾರೆ, ಫಾರಿನ್ ಟ್ರಿಪ್ಪಿಗೆಲ್ಲ ಹೋಗಿ ಬಂದಿದ್ದಾರೆ ಕೊಟ್ಟರೆ, ಬಟ್ ನಮಗಿನ್ನೂ ಆಗ್ತಾಯಿಲ್ಲ, ನಾವು ಏನು ಮಾಡೋದು ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ನಿಮಗೆ 6 ತಿಂಗಳಲ್ಲಿ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದು ನಿವಾರಣೆ ಆಗಿಬಿಡುತ್ತೆ. 100% ರಿಸಲ್ಟ್. ಇದು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗಿ ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ರೆಸ್ಟ್ರಿಕ್ಷನ್ಸ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಅಂತೆಲ್ಲ ಕರ್ಮ ಕಳೆದಿದ್ರೆ ಮಾತ್ರ ತಗೊಳಕ್ಕಾಗೋದು, ಎಲ್ಲರೂ ಕೂಡ ತೆಗೊಳಕ್ಕಾಗೋದಿಲ್ಲ ಇದನ್ನು. ಹಾಗಾಗಿ 10 ಬಾರಿ ನೀವು ಸಂಕಲ್ಪ ಮಾಡಿ, 11ನೇ ಬಾರಿಗೆ ನಿಮ್ಗೆ ಹೇಗೋ ನಿಮ್ಮ ಮನೆ ಒಳಗಡೆ ಅಷ್ಟಲಕ್ಷ್ಮಿ ಇರ್ತೈತೆ, ಸಾಕ್ಷಾತ್ ಲಕ್ಷ್ಮೀ ದೇವಿನೇ ನೀವು ನೆಲೆಸ್ತಾ ಹಾಗೆ, ಗೊತ್ತಲ್ಲ. 100% ಕೆಲಸ ಆಗುತ್ತೆ. ಹಿಂದೆ ಆಗಿತ್ತು, ಈಗಲೂ ಆಗ್ತದೆ, ಇನ್ನು ಮುಂದೆಗೂ ಕೂಡ ಹಾಗೇ ಆಗುತ್ತೆ. ಇದೆ ಅಷ್ಟಲಕ್ಷ್ಮಿ ಅಂತದ ಪವರ್ ಅಂದರೆ ಇದೇನೆ, ಗೊತ್ತಲ್ಲ. ನೀವು ಹಣಕಾಸಿನ ಸಮಸ್ಯೆ ಅಂತಂದ್ರೆ ಮರೆತು ಬಿಡಿ, ಇನ್ನು ಮುಂದೆ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಅಷ್ಟು ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ಅಷ್ಟಲಕ್ಷ್ಮಿ ಅಂತದ ವಿಚಾರ.
ಗೊತ್ತಾಯ್ತಲ್ಲ? ಹಾಗಾಗಿ ನೀವೇನು ಮಾಡ್ತಾ ಇರಬೇಕು, ಕಲಿತಾ ಹೋಗಬೇಕು. ನೀವೆಲ್ಲಿ ಬೀಳ್ತೀರಾ ಅಲ್ಲಿ ನೀವು ಕಲಿಬೇಕು. ಜೀವನದಲ್ಲಿ ಏನು ಮಾಡಬೇಕು, ಬೀಳ್ತಾ ಇರಬೇಕು, ಹೇಳ್ತಾ ಇರಬೇಕು, ಮತ್ತು ಕಲಿತಾ ಇರಬೇಕು. ಜೀವನದಲ್ಲಿ ಬೀಳಬೇಕು, ಫಸ್ಟೇ ಎದ್ದೇಳಬೇಕು, ಆಮೇಲೆ ಕಲಿಬೇಕು, ನಾನು ಹಿಂಗೆ ಬಿದ್ದೆ, ಯಾವ ರೀತಿ ಬಿದ್ದೆ ಅಂತ. ಆಮೇಲೆ ನೀವು ಕಲ್ತ್ರೆ ನೀವು ಬೆಳೆಯೋಕ್ಕಾಗೋಂಥದ್ದು. ಫಸ್ಟು ಬೀಳ್ತೀರಾ, ಆದ್ದರಿಂದ ನೀವು ಬಿದ್ದುಬಿಟ್ಟು ಹಂಗೆ ಸುಮ್ಮನೆ ಇದ್ಬಿಡ್ಬಾರ್ದು. ಅದು ಎದ್ದು ಏನು ತಪ್ಪು ಮಾಡಿದೆ ಅಂತ ತಿಳ್ಕೊಂಡು ಅದು ಕಲ್ತ್ಕೊಂಡು ಮತ್ತೆ ಆ ತಪ್ಪು ಮಾಡಬಾರದು, ಬಿಸ್ನೆಸ್ಸಲ್ಲಾಗಲಿ, ವ್ಯಕ್ತಿತ್ವದಲ್ಲಾಗಲಿ, ರಿಲೇಷನ್ಶಿಪ್ಪಲ್ಲಾಗಲಿ ಅಂತ ಅಂದ್ಕೊಂಡು ನೀವು ಜೀವನದಲ್ಲಿ ಮುಂದೆ ಕಾಲಿಟ್ಟಾಗ ನೀವು ಬೆಳೀತಾ ಹೋಗ್ತೀರ. ಗೊತ್ತಲ್ಲ? ಇದು ಕುಂಡಲಿ ತಂತ್ರದ ವಿಚಾರ. ಇನ್ನು ನಾಳೆ ಶ್ರಾವಣ ಮಾಸ ಪ್ರಾರಂಭ. ನಿಮ್ಮ ಇಷ್ಟಾರ್ಥಗಳು ಕೇವಲ ಒಂದು ತಿಂಗಳ ಒಳಗಡೆ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗ್ಬಿಡುತ್ತೆ. ಅದೇನು ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು Vinayyogi Guruji ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡ್ಕೊಳ್ಳಿ. ಇನ್ನು ತಡ ಮಾಡದೆ ನಾವು ವಿಚಾರವನ್ನು ನಾವು ತಿಳ್ಕೊಳ್ಳೋಣ. ಏನು ಅಂತಂದರೆ ಶ್ರವಣ ಮಾಸ ಪ್ರಾರಂಭ. ಈ ಶ್ರಾವಣ ಮಾಸ ಪ್ರಾರಂಭದಲ್ಲಿ ಏನಂತಂದರೆ ಎಲ್ಲ ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡುವುದನ್ನು ನಿಲ್ಲಿಸಿಬಿಟ್ಟಿರ್ತಾರೆ ಅಂತ. ಎಲ್ಲರೂ ಅಷ್ಟೇ, ಹೆಣ್ಣು ನೋಡೋಕ್ಕೆ ಹೋಗಲ್ಲ, ಗಂಡು ನೋಡೋಕೆ ಗುರುಪ್ರವೇಶ ಮಾಡಲ್ಲ, ನಾಮಕರಣ ಮಾಡಲ್ಲ, ಮದುವೆ ಮಾಡಲ್ಲ. ಈಗೆಲ್ಲ ಪ್ರಾರಂಭ ಮಾಡ್ತಾ ಹೋಗುತ್ತೆ. ಇನ್ನು ಸ್ಟಾರ್ಟು ಗೊತ್ತಲ್ಲ. ಇನ್ನು ಮತ್ತೆ ಇದೆಲ್ಲ ಸ್ಟಾರ್ಟಾಗಿ ವರಮಹಾಲಕ್ಷ್ಮಿ ಹಬ್ಬ ಆಗುತ್ತೆ, ಗಣಪತಿ ಹಬ್ಬ ಆಗುತ್ತೆ, ಅದೆಲ್ಲ ನಡೆಯುತ್ತೆ. ಅದಾದ ನಂತರ ಮತ್ತೆ ಪಿತೃಪಕ್ಷ ಬರುತ್ತೆ. ಪಿತೃಪಕ್ಷದಲ್ಲಿ ಮತ್ತೆ ಇದನ್ನೆಲ್ಲ ನಿಲ್ಲಿಸ್ತಾರೆ, ಶುಭ ಇದನ್ನು ಮಾಡೋದು. ಮತ್ತು ಪಿತೃಪಕ್ಷ ಆದ ನಂತರ ಈ ನವರಾತ್ರಿ ಸ್ಟಾರ್ಟ್ ಆಗುತ್ತೆ. ಈ ನವರಾತ್ರಿ ಎಲ್ಲ ಸ್ಟಾರ್ಟ್ ಆದರೆ ಮತ್ತೆ ಶುಭ ಕಾರ್ಯಗಳು ಒಂದೊಂದಾಗಿ ಒಂದೊಂದಾಗಿ ಪ್ರಾರಂಭ ಆಗ್ತಾ ಬರುತ್ತೆ. ಈ ಒಂದು ಶ್ರಾವಣ ಮಾಸದಲ್ಲಿ ಏನು ಅಂತ ಅಂದರೆ ಎಸ್ಪೆಷಲಿ ಇಷ್ಟಾರ್ಥಗಳು ಈಡೇರುವಂತಹ ಒಂದು ಅದ್ಭುತವಾದಂಥ ಒಂದು ಮಾಸ ಅಂತಲ್ಲ. ಈ ಒಂದು ಮಾಸದಲ್ಲಿ, ಯಾಕಂದರೆ ಎಲ್ಲ ಮಾಸದಲ್ಲೂ ಕೂಡ ತುಂಬ ಶ್ರೇಷ್ಠವಾದಂತಹ ಒಂದು ಮಾಸ, ಅದರಲ್ಲೂ ಎಸ್ಪೆಷಲಿ ಈ ಒಂದು ಹಣಕಾಸಿಗೆ ಬೇಕಾಗಿರುವಂಥ ಒಂದು ಮಾಸ ಯಾವುದು ಅಂತಂದರೆ ಈ ಶ್ರವಣ ಮಾಸ. ಈ ಶ್ರವಣ ಮಾಸದಲ್ಲಿ ನೀವು ಹಣಕಾಸಿಗೆ ಸಂಬಂಧಪಟ್ಟಂಥದ್ದು ಯಾವುದೇ ಒಂದು ವಿಚಾರಕ್ಕೆ ಕೈ ಹಾಕಿದ್ರೂ ಕೂಡ ನಿಮಗೆ ದುಡ್ಡೇ ದುಡ್ಡು, ಗೊತ್ತಲ್ಲ. ಇಷ್ಟಾರ್ಥಗಳು ಕೂಡ ಈಡೇರ್ಬಿಡುತ್ತೆ. ಮದುವೆ ಆಗದಿದ್ರು ಮದುವೆ ಆಗುತ್ತೆ, ಮಕ್ಕಳಾಗದಿದ್ರು ಮಕ್ಕಳಾಗುತ್ತೆ.
ಈ ರೀತಿ ನಾನಾ ರೀತಿಯಾದಂತಹ ಒಂದು ಉಪಯೋಗಗಳು ಈ ಒಂದು ಶ್ರವಣ ಮಾಸದಲ್ಲಿದೆ, ಹೌದಲ್ಲ? ಈ ಶ್ರವಣ ಮಾಸದಲ್ಲಿ ನೀವು ಏನು ಇಷ್ಟಾರ್ಥಗಳು ಇರ್ತವೋ, ನಿಮ್ಮ ಮನಸ್ಸಲ್ಲಿ ಒಂದು ಇಷ್ಟ ಇರುತ್ತೆ, ಮೊದಲು ನಾನು ದುಡ್ಡು ಸಂಪಾದನೆ ಮಾಡಬೇಕು, ಅಥವಾ ನಾನು ಹೆಸರು ಸಂಪಾದನೆ ಮಾಡಬೇಕು, ನಾನು ಅಥವಾ ಬಿಸ್ನೆಸ್ಸಲ್ಲಿ ಮುಂದೆ ಬರಬೇಕು, ಅಥವಾ ನಮ್ಮ ಮಕ್ಕಳು ಹೇಳ್ದಂಗೆ ಕೇಳಬೇಕು, ಕೆಲಸ ಕಾರ್ಯಗಳಾಗ್ತಾಯಿಲ್ಲ, ಇನ್ನು ಕೆಲಸ ಕಾರ್ಯಗಳು ತುಂಬ ಚೆನ್ನಾಗಿ ಆಗುತ್ತವೆ, ಹೌದಲ್ಲ? ಹಾಗಾಗಿ ನೀವು ಏನು ಮಾಡಬೇಕು ಅಂತಂದರೆ, ಈ ಒಂದು ಮಾಸದ ದಿನ, ಮಾಸ ಪೂರ್ತಿ ನೀವು ಲಕ್ಷ್ಮಿಯನ್ನು ಆರಾಧನೆ ಮಾಡಬೇಕು, ಗೊತ್ತಲ್ಲ? ಈ ಲಕ್ಷ್ಮಿ ಅಂತಂದರೆ ಈ ಸರಿ 5 ಶುಕ್ರವಾರ ಬಂದಿದೆ. 5 ಶುಕ್ರವಾರನೂ ಕೂಡ ನೀವು ಲಕ್ಷ್ಮಿನ ವಿಶೇಷವಾಗಿ ಪ್ರತಿ ಒಂದು ಶುಕ್ರವಾರವೂ ಕೂಡ ವರಮಹಾಲಕ್ಷ್ಮಿ ಹಬ್ಬವೇ, ಹೌದಲ್ಲ? ಭಾಳಷ್ಟು ಜನ ಏನು ಮಾಡ್ತಾರೆ ಅಂತಂದರೆ ನಿಮ್ಗೆ ಗೊತ್ತಿಲ್ಲ, ವರಮಹಾಲಕ್ಷ್ಮಿ ಹಬ್ಬದ ದಿನ ಮಾಡಲ್ಲ, ನೆಕ್ಸ್ಟ್ ಶುಕ್ರವಾರ ಮಾಡ್ತಾರೆ. ನಮ್ಮ ಪದ್ಧತಿನೇ ಅದು ಪದ್ಧತಿ. ಅಂದರೆ ಹಿಂದಿನ ಕಾಲದಲ್ಲಿ ಹಿರಿಯರು ಏನು ಹೇಳಿದ್ದಾರೆ ಅಂತಂದರೆ, ಈ ಶ್ರವಣ ಮಾಸದಲ್ಲಿ ಎಲ್ಲ ಒಂದು ಶುಕ್ರವಾರವೂ ಕೂಡ ಲಕ್ಷ್ಮೀ ಪೂಜೆಯನ್ನು ಮಾಡಬಹುದು. ಎಷ್ಟೊಂದು ಜನ ನೋಡಿ ವರಮಹಾಲಕ್ಷ್ಮಿ ನೆಕ್ಸ್ಟು ಶುಕ್ರವಾರ ವರಮಹಾಲಕ್ಷ್ಮಿ ಮಾಡ್ತಾರೆ. ಅಂದರೆ ಅವಾಗ ಒಂದು ಹಬ್ಬದ ವಾತಾವರಣ ಇರಲ್ಲ. ಬಟ್ ಎಷ್ಟೊಂದು ಜನ ಹೆಣ್ಮಕ್ಳು ಹೊರಗಡೆ ಆಗಿರ್ತಾರೆ, ಅಥವಾ ಇನ್ನೇನೋ ಫ್ಯಾಮಿಲಿ ಪ್ರಾಬ್ಲಮ್ ಇರುತ್ತೆ. ಅದಕ್ಕೆಲ್ಲ ಏನು ಅಂತಂದರೆ ಈ ಒಂದು ಶ್ರವಣ ಮಾಸದಲ್ಲಿ ಮಾಡ್ತಾರೆ, ಆ ಥರ ಮಾಡ್ಬೋದು. ಈ ಹೆಣ್ಮಕ್ಳು ಏನು ಅಂತಂದರೆ ಮಾಡೋಕ್ಕಾಗಿಲ್ಲ ಅಂತಂದರೆ, ಸುಸ್ತಾಗಿತ್ತು, ಹುಷಾರು ತಪ್ಪಿತ್ತು, ಅಥವಾ ಮಕ್ಳಿಗೇನೋ ಹುಷಾರು ತಪ್ಪಿತ್ತು, ನೀವು ತಲೆನೇ ಕೆಡಿಸ್ಕೊಬಿಡಿ, ನೆಕ್ಸ್ಟು ಶುಕ್ರವಾರನೂ ಕೂಡ ಮಾಡಬಹುದು. ವರಮಹಾಲಕ್ಷ್ಮಿ ಹಬ್ಬನ ಮಾಡಿ ಒಂದು 5 ಜನಕ್ಕೆ ನೀವು ಕುಂಕುಮ ಕೊಟ್ಟರು ಸಾಕು, ಅದು ದೇವರಿಗೆ ಸಂತೃಪ್ತಿ ಆಗುತ್ತೆ, ನಿಮ್ಗೆ ಅನುಕೂಲ ಆಗುತ್ತೆ, ನೀವು ಕೇಳಿದ ಇಷ್ಟಾರ್ಥಗಳು ಕೂಡ ಈಡೇರುತ್ತೆ, ಗೊತ್ತಲ್ಲ? ಈ ಒಂದು ಶ್ರವಣ ಮಾಸದಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ಮೇಯ್ನಾಗಿ ನಾನು ಹೇಳುವಂಥ ಒಂದು ಪೂಜೆಯನ್ನು ಮಾಡಬೇಕು. ಒಂದು ನೀವು ನಾನು ಹೇಳುವಂಥ ತಂತ್ರವನ್ನು ಮಾಡಬೇಕು. ಈ ಒಂದು ಮಾಸದಲ್ಲಿ ನೀವು ಅಷ್ಟಲಕ್ಷ್ಮಿ ಯಂತ್ರವನ್ನು ಇಟ್ಟು ಪೂಜೆ ಮಾಡಿದ್ದು ಆಗಿದ್ದೇ ಆಯಿತು ಅಂತಂದರೆ ಭಾಳಷ್ಟು ಲಾಭ, ನಿಮ್ಮ ಇಷ್ಟಾರ್ಥಗಳೆಲ್ಲ ಈಡೇರ್ಬಿಡ್ತದೆ. ನೀವು ಅಂದ್ಕೊಂಡೇ ಇರಲ್ಲ ಅಂತ ನೀವು ಆಗುತ್ತೋ ಇಲ್ವೋ, ಬಟ್ ಏನೋ ಮನಸ್ಸಲ್ಲಿ ಆಸೆ ಇರುತ್ತೆ, ಅದು ನಿಮಗೆ ಈಡೇರ್ಬಿಡ್ತದೆ, ಗೊತ್ತಲ್ಲ? ಇಷ್ಟಾರ್ಥಗಳು ಎಸ್ಪೆಷಲಿ ನೀವು ಈ ಅಷ್ಟಲಕ್ಷ್ಮಿ ಯಂತ್ರದ ಕೆಳಗಡೆ ನಿಮ್ಮ ಒಂದು ಏನು ಇಷ್ಟಗಳನ್ನು ಈ ಶ್ರವಣ ಮಾಸದಲ್ಲಿ ನೀವು ಇಷ್ಟಾರ್ಥವನ್ನು ಬರೆದು ಆ ಒಂದು ಯಂತ್ರದ ಕೆಳಗಡೆ ಇಟ್ಟುಬಿಡ್ತು ಅಂತಂದರೆ, ಗೊತ್ತಲ್ಲ, ಈ ಯಂತ್ರದ ಕೆಳಗಡೆ ಇಟ್ಟು ಅಂತಂದರೆ ಸಾಕು, ನಿಮಗೆ ಇಷ್ಟಾರ್ಥಗಳು ಈಡೇರಿ ಬಿಡುತ್ತದೆ, ಗೊತ್ತಲ್ಲ? ಜೊತೆಗೆ ಇನ್ನೊಂದೇನಂತಂದರೆ, ಈ ಒಂದು ಶುಕ್ರವಾರ ಏನು 4 ಶುಕ್ರವಾರವೂ ಕೂಡ ನೀವು ಕಮಲದ ಹೂವನ್ನು ತೆಗೆದುಕೊಂಡು ಬಂದು ದೇವರಿಗೆ ಧರಿಸಿ ಪೂಜೆಯನ್ನು ಮಾಡಲೇಬೇಕು.
ತುಂಬ ಅನುಕೂಲ ಆಗುತ್ತೆ. ಕಮಲದ ಹೂವು ತುಂಬ ಅಂದರೆ ತುಂಬ ಶ್ರೇಷ್ಠ, ಲಕ್ಷ್ಮಿಗೆ ಪ್ರಿಯವಾದಂಥದ್ದು. ಮತ್ತು ಈ ಶ್ರವಣ ಮಾಸದಲ್ಲಿ ನೀವು ಇಟ್ಟುಬಿಡ್ತು ಅಂತಂದರೆ ನೀವು ಎಲ್ಲ ಮಾಸದಲ್ಲೂ ಇಟ್ಟು ಪೂಜೆ ಮಾಡೋದು ಎಷ್ಟು ಪ್ರತಿಫಲ ಸಿಗುತ್ತೋ ಅಷ್ಟೇ ಪ್ರತಿಫಲ ಸಿಗ್ತಾ ಬರುತ್ತೆ. ಅದಕ್ಕೆ ತುಂಬ ಶ್ರೇಷ್ಠ. ಸಾಧ್ಯ ಆಯಿತು ಅಂತಂದರೆ ನೀವು ಈ ಶ್ರವಣ ಮಾಸದ ಪ್ರತಿ ಶುಕ್ರವಾರವೂ ಕೂಡ ಪಿಂಕು ಅಂತಂದರೆ ಗುಲಾಬಿ ಬಣ್ಣದ ವಸ್ತ್ರವನ್ನು ಧರಿಸಿಕೊಂಡು ದೇವರ ಪೂಜೆಯನ್ನು ಮಾಡಿದ್ರೆ ತುಂಬ ಅಂದರೆ ತುಂಬ ಶ್ರೇಷ್ಠ ಅದಲ್ಲ. ಹಾಗಾಗಿ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ತುಂಬ ನಿಮ್ಗೆ ಏನೇ ಇಷ್ಟಾರ್ಥಗಳು ನೀವು ಅನ್ಕಂಡೇ ಇರಲ್ಲ ಜೀವನ ಪರ್ಯಂತ, ಅಂಥ ಒಂದು ಇಷ್ಟಾರ್ಥಗಳು ಈ ಒಂದು ಶ್ರವಣ ಮಾಸದಲ್ಲಿ ಈಡೇರುತ್ತೆ. ಅದು 100% ಶತಸಿದ್ಧ. ಸಂಕಲ್ಪವನ್ನು ಮಾಡ್ಕೊಳ್ಳಿ, ಮತ್ತು ನಾನು ಹೇಳುವಂಥ ಒಂದು ಮಂತ್ರವನ್ನು ಹೇಳಿ, ಮತ್ತು ಇಷ್ಟಾರ್ಥವನ್ನು ನೀವು ನಾನು ಕೊಟ್ಟಿದ್ದೀನಲ್ಲ ಆ ಒಂದು ಅಷ್ಟಲಕ್ಷ್ಮಿ ಅಂತದ ಕೆಳಗಡೆ ಇಟ್ಬಿಡಿ, ಖಂಡಿತವಾಗ್ಲೂ ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಇನ್ನು ನಾವು ಹೊಸದಾಗಿ ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರವನ್ನು ಮಾಡಿದ್ವಿ. ಇಲ್ಲಿ ತುಂಬ ಜನರ ಒಂದು ಮಾಹಿತಿ ಅಂದರೆ ಯಾರ್ಯಾರು ಮದುವೆ ಆಗಬೇಕು ಅಂದರೆ ಡಾಕ್ಟ್ರು, ಇಂಜಿನಿಯರು, ದೊಡ್ಡ ದೊಡ್ಡ ಪ್ರೊಫೆಷನ್ನು, ಬಿಸ್ನೆಸ್ಸಲ್ಲಿರುವಂಥವ್ರು ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ಅವರೆಲ್ಲ ಎಷ್ಟೊಂದು ಜನ ಜಾತಕ ಬಂದು ನಮ್ಗೆ ತೋರಿಸ್ತಾ ಇದ್ದಾರೆ. ಊರುಗಳೇ ನಾವೊಂದು ಹೆಣ್ಣು ಯಾವ್ದಾರು ಹೆಣ್ಣಿದ್ರೆ ಹುಡುಕಿ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕಗಳು ಬರುತ್ತೆ, ನೀವು ನೋಡಿ, ಯಾಕಂದರೆ ಮದುವೆ ಆಗುತ್ತೋ ಇಲ್ವೋ ಅಂತ ಕೇಳ್ತಾ ಇರ್ತಾರೆ, ಅಂಥವ್ರಿಗೆ ನಮ್ಗೆ ಹುಡುಕೊಡಿ ಅಂತ. ಅದಕ್ಕೋಸ್ಕರ ನಾನೇನು ಮಾಡ್ಬಿಟ್ಟಿದ್ದೆ ಅಂತಂದರೆ ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರನೇ ಮಾಡಿ ಐಶ್ವರ್ಯ ವಧುವರ ಮಾಹಿತಿ, ಇದಕ್ಕೆ ವೆಬ್ಸೈಟ್ ಇದೆ ಮತ್ತು ಆ್ಯಪ್ ಇದೆ, ನೀವು ಅದರಲ್ಲೂ ಕೂಡ ನೀವು ರಿಜಿಸ್ಟರ್ ಆಗ್ಬೋದು, ಗೊತ್ತಲ್ಲ. ಇಲ್ಲಾಂದರೆ ನಮ್ಮ ಆಫೀಸಿಗೆ ನೀವು ಫೋನ್ ಮಾಡಿ ಅದರಲ್ಲೂ ಕೂಡ ನಿಮ್ಮ ಅದ್ಭುತವಂತ ಮಾಹಿತಿ. ಈಗ ಆಲ್ರೆಡಿ ಸುಮಾರು ಒಂದು ನಾನು ಸ್ಟಾರ್ಟ್ ಮಾಡೋದ್ರಿಂದ ಒಂದು 7-8 ಜೋಡಿಗೆ ಮದುವೆ ಫಿಕ್ಸ್ ಆಯಿತು ನಮ್ಮ ಕಡೆಯಿಂದ. ಅದಕ್ಕಿಂತ ಮುಂಚೆ ನಾನು ಸಪ್ರೇಟಾಗಿ ವೈಯಕ್ತಿಕವಾಗಿ ಒಂದು 40-50 ಮದುವೆ ಮಾಡಿದ್ದೀನಿ. ಅದಾದಮೇಲೆ ಇವಾಗ ತುಂಬ ಜನ ಒಂದು ಒತ್ತಾಯದ ಮೇರೆಗೆ ಮಾಡಿದ್ದೀನಿ. ಆ್ಯಪ್ ಇದೆ, ಅದರಲ್ಲೂ ಕೂಡ ನೀವು ನೋಡ್ಬೋದು, ವೆಬ್ಸೈಟ್ ಇದೆ, ಅದರಲ್ಲೂ ಕೂಡ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ಇಲ್ಲಾಂದರೆ ನಮ್ಗೆ ಫೋನ್ ಮಾಡಿ. ಇಂಥ ಎಷ್ಟೊಂದು ಜನಕ್ಕೆ ಮನೇಲಿ ಹೆಣ್ಣು ತಂದೆ ಇರಲ್ಲ, ಹೆಣ್ಮಕ್ಳು ನೋಡಬೇಕು, ಯಾರೂ ಕೂಡ ನೋಡೋರು ಇರಲ್ಲ, ಅಂಥವ್ರಿಗೂ ಕೂಡ ನೀವು ಹೇಳಿ ಖಂಡಿತವಾಗ್ಲೂ ಕೂಡ ನಾವು ನಮ್ಮ ಒಂದು ಟೀಮ್ ಏನಿದೆ ನಿಮಗೆ ಅದಕ್ಕೆ ಸದಾ ನಿಮ್ಮ ಒಂದು ಸೇವೆಗೆ ನಿರತವಾಗಿದೆ ನಮ್ಮ ಒಂದು ಟೀಮು. ಯಾಕಂದರೆ ಇದು ಒಂದು ಮದುವೆ ಮಾಡೋಂಥದ್ದು ಪುಣ್ಯದ ಕೆಲಸ, ಇದು ಅದು ಎಲ್ರಿಗೂ ಸಿಗಲ್ಲ. ಹಾಗಾಗಿ ಯಾವುದೇ ಪ್ರೊಫೆಷನ್ ಆಗಿರ್ಬೋದು, ಗೊತ್ತಲ್ಲ, ಫಾರಿನಲ್ಲಿರುವಂಥ ಗಂಡ ಆಗಿರ್ಬೋದು ಅಥವಾ ಫಾರಿನಲ್ಲಿ ಯಾವ್ದಾದ್ರು ಹುಡುಗಿ ಇರದೇ ಇರ್ಬೋದು, ನಮ್ಮ ಹತ್ರ ಬರ್ತಾ ಇರುತ್ತೆ, ತುಂಬ ಪ್ರೊಫೈಲ್ ಬರುತ್ತೆ, ಡಾಕ್ಟರ್ಸು, ಇಂಜಿನಿಯರ್, ಪ್ರೊಫೆಷನ್ಸು. ಯಾಕಂದರೆ ಅವ್ರಿಗೆ ತಕ್ಕಬೇಕಾಗಿರೋಂಥ ಸಿಗಲ್ಲ.
ನಾವು ಅದಕ್ಕೋಸ್ಕರ ನಮ್ಮ ಹತ್ರ ಬರ್ತಾರೆ. ಇದನ್ನು ನಾವು ಶಾಸ್ತ್ರೀಯವಾಗಿ ಇದನ್ನು ನೋಡಿ, ಜಾತಕವನ್ನು ಕುಂಡಲಿನ ನೋಡಿ ಪರಿಶೀಲನೆ ಮಾಡಿ ಇಟ್ಟಿರ್ತೀವಿ. ನಮ್ಗೆ ಈಸಿಯಾಗಿ ನಮ್ಗೆ ಸಿಕ್ಬಿಡ್ತದೆ. ಹಾಗಾಗಿ ಯಾರೇ ಇದು ಫಸ್ಟು ನಿಮಗೆ ಫೋನ್ ಮಾಡಿ ರಿಜಿಸ್ಟರ್ ಮಾಡಿದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ. ರಿಜಿಸ್ಟರ್ ಮಾಡಿ ಫೋಟೋವನ್ನು ಕಳಿಸಿ, ಬಯೋಡೇಟಾವನ್ನು ಕಳಿಸಿ. ನಾವು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಆ್ಯಪಲ್ಲೆಲ್ಲ ನಾವು ಅಪ್ಲೋಡ್ ಮಾಡ್ತೀವಿ. ಅದರಲ್ಲೂ ಕೂಡ ನಿಮಗೆ ಸಾಕಷ್ಟು ಕರೆಗಳು ಬರ್ತವೆ, ನಿಮಗೆ ಈ ಥರ ಒಂದು ಹೆಣ್ಣಿದೆ, ಒಂದು ಗಂಡಿದೆ ಅಂತ. ಅದ್ಭುತ ಒಂದೊಂದು ಮ್ಯಾಚ್ ಮೇಕಿಂಗ್ ಅಂತ ಹೇಳ್ಬೋದು, ಗೊತ್ತಲ್ಲ. ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಖಂಡಿತವಾಗ್ಲೂ ಕೂಡ ನೀವು ಯಾರ್ಯಾರಿಗೆ ಮದುವೆ ಆಗಿಲ್ಲ ಅಥವಾ ನಿಮಗೆ ಬೇರೆಯವ್ರಿಗೆ ಯಾರಿಗಾದ್ರು ತಿಳಿಸಿ, ಖಂಡಿತವಾಗ್ಲೂ ಕೂಡ ಅದು ತುಂಬ ಒಳ್ಳೆಯದಾಗತ್ತೆ, ತುಂಬ ಚೆನ್ನಾಗಿ. ಯಾಕಂದರೆ ನಿಮ್ಗೆ ಆಗಿಲ್ಲ ಅಂತ ಬೇರೆಯವ್ರಿಗಾದ್ರು ತಿಳಿಸಿ ಇಂಥ ಕಡೆ ಇದೆ ಅಂತ. ಇದು ನೀವು ತಿಳಿಸಿ ಒಂದು ಮಾಹಿತಿ ಕೊಟ್ಟವ್ರಿಗೆ ಮದುವೆ ಆಯಿತು ಅಂತಂದರೂ ಕೂಡ ಆ ಒಂದು ಪುಣ್ಯದ ಫಲವೂ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ, ಗೊತ್ತಲ್ಲ. ಐಶ್ವರ್ಯ ಮತ್ತು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ, ಮತ್ತು ಐಶ್ವರ್ಯ ವಧುವರರ ಮಾಹಿತಿ ಕೇಂದ್ರ. ಖಂಡಿತವಾಗ್ಲೂ ಕೂಡ ನೀವು ಇದನ್ನು ರಿಜಿಸ್ಟರ್ ಆಗಿ ಯಾರ್ಯಾರು ಮದುವೆ ಆಗಿಲ್ಲ ಅಂತವ್ರು, ಗೊತ್ತಲ್ಲ. ಇದು ವಿಚಾರ.